ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Dhanya's vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಈ ವ್ಲಾಗ್ ಬಂದು ಏಕಾದಶಿ ದಿನದ ಪೂರ್ತಿ ದಿನದ ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ, ಹೇಗೆ ಹೋಯ್ತು ನನ್ನ ಏಕಾದಶಿ ದಿನ ಅಂತ ಹೇಳಿ ಶೇರ್ ಮಾಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಮಾರ್ನಿಂಗ್ ನಾನು ಎದ್ದಾಗ ಬೆಳಗ್ಗೆ 4 ಗಂಟೆ 10 ನಿಮಿಷ ಆಗಿತ್ತು. ಸೊ ಬೇಗ ಬೇಗನೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದೆ. ಫಸ್ಟಿಗೆ ನಾನಿಲ್ಲಿ ಕಸ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಡೈರೆಕ್ಟಾಗಿ ಹೋಗಿ ಸ್ನಾನದ ಇತ್ಯಾದಿಗಳನ್ನ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸೊ ಮೊದಲಿಗೆ ಹೊಸ್ಲಿಗೆ ರಂಗೋಲಿ ಹಾಕಿಬಿಡೋಣ ಅಂತ ಹೇಳಿಬಿಟ್ಟು ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಾದ ನಂತರ ನಾನಿಲ್ಲಿ ಇವತ್ತು ಏಕಾದಶಿ ಅಲ್ವಾ, ಅದಕ್ಕೆ ನಾನು ಇಲ್ಲಿ ಬಾಗಿಲೆಲ್ಲ ನೀಟಾಗಿ ಒರೆಸಿ ಬಿಟ್ಕೊಂಡಿದ್ದೆ ನಿನ್ನೆನೆ. ಸೊ ಹಾಗಾಗಿ ಸ್ವಸ್ತಿಕನ್ನು ಹಾಕಿಬಿಡೋಣ ಅಂತ ಹೇಳಿ ಸ್ವಸ್ತಿಕ್ ಚಿತ್ರವನ್ನು ಬಿಡಿಸ್ತಾ ಇದ್ದೀನಿ. ಏಕಾದಶಿಯ ದಿನ ವಿಶೇಷವಾಗಿರುವಂತಹ ದಿನ, ಮನೆ ಬಾಗಿಲ ಮೇಲೆ ಸ್ವಸ್ತಿಕ್ ಚಿತ್ರ, ಓಂ ಚಿತ್ರ ಇದನ್ನು ಬಿಡಿಸೋದ್ರಿಂದ ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ ಅನ್ನೋದು ಮನೇಲಿ ಇರುತ್ತೆ ಅಂತಲೇ ಹೇಳ್ಬೋದು. ಬೇಕು ಅಂದರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಎಕ್ಸ್ಪೀರಿಯೆನ್ಸ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟು ಮಾವಿನ ತೋರಣ ಮಾಡೋಣ ಅಂತ ಹೇಳಿಬಿಟ್ಟು ಮಾವಿನ ಸೊಪ್ಪನ್ನು ತರಿಸಿದ್ದೆ ನಾನು ನೈಟೇನೆ. ಸೊ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಬೇಗ ಬೇಗನೆ ತೋರಣ ಎಲ್ಲ ಕಟ್ಟಿಬಿಟ್ಟು. ಸೊ ಎದ್ದಿರಲಿಲ್ಲ ಇನ್ನು ಹಸ್ಬೆಂಡು, ಸೊ ಹಾಗಾಗಿ ನಾನೇ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ಅವ್ರಿಗೆ ತುಂಬ ವರ್ಕ್ ಇತ್ತಂತೆ, ಹಾಗಾಗಿ ಲೇಟಾಗಿ ಮಲಗಿದ್ರು ಅವರು, ಹಾಗಾಗಿ ಎದ್ದಿಲ್ಲ ಇನ್ನು. ಸೊ ನಾನು ನನ್ನ ಒಂದು ಕೆಲಸಗಳು ಏನೆಲ್ಲ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳೆದು ಇಟ್ಟಿದ್ದೆ. ಯಾಕೋ ರಾಯರ ವಿಗ್ರಹ ನೋಡಿದ ತಕ್ಷಣ ಏನೋ ಒಂಥರ ಎಮೋಷ್ನಲಿ ಫೀಲಿಂಗ್ ಅಂತ ಹೇಳ್ಬೋದು. ನಾನು ರಾಯರ ವಿಗ್ರಹ ನೋಡ್ಕೊಂಡು ಹಂಗೆ ಮಾತಾಡ್ಕೊಂಡು ಕುಂತಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ಬೇಗ ಬೇಗ ಸರಿ ಆಯಿತು ಅಂತ ಹೇಳಿಬಿಟ್ಟು ತುಳಸಿ ಹೂವು ಏನಿತ್ತು ಎಲ್ಲನೂ ತಂದು ಇಟ್ಕೊಂಡು ದೇವ್ರ ಪೂಜೆಗೆ ನಾನು ರೆಡಿನ ಮಾಡಿಕೊಂಡೆ. ಪೂರ್ತಿಯಾಗಿ ಎಲ್ಲನೂ ರೆಡಿ ಮಾಡ್ಕೊಂಡಾದ ನಂತರ ನಾನು ಪೂಜೆಗೆ ಕೂತ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ, ಏಕಾದಶಿಯ ದಿನ ನಾರಾಯಣನಿಗೆ 27 ಏಲಕ್ಕಿ ಹಾರವನ್ನು ಅರ್ಪಿಸೋದ್ರಿಂದ ಇಷ್ಟಾರ್ಥಗಳ ಸಿದ್ಧಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಕೂಡ ಒಂದು ಹಾರವನ್ನು ರೆಡಿ ಮಾಡಿ ಇಟ್ಕೊಂಡು ಪೂಜೆಗೆಲ್ಲ ಹೂವೆಲ್ಲ ಇಟ್ಕೊಂಡು ಪ್ರಸಾದವನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಸಂಕಲ್ಪವನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಪೂರ್ತಿಯಾಗಿ ರೆಡಿ ಮಾಡಿದ್ದೆಲ್ಲ ಆಯಿತು. ಈಗ ಪೂಜೆಗೆ ಕೂತ್ಕೊಳ್ತಾ ಇದ್ದೀನಿ.
ಪೂಜೆ ಎಲ್ಲ ಮುಗಿಸಿ ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವರ ಧ್ಯಾನವನ್ನು ಮುಗಿಸ್ಕೊಂಡೆ. ಅದಾದಮೇಲೆ ನನಗೆ ಲೈವ್ ಮಾಡೋಕ್ಕೆ ಇತ್ತು, ಲೈವ್ ವಿಡಿಯೋ ಕೂಡ ಮುಗಿಸ್ಕೊಂಡೆ. ಇವಾಗ ಟೈಮ್ ಬಂದು 4 ಗಂಟೆ ಆಗ್ತಾಯಿದೆ. ಸೊ ರೆಡಿ ಆಗಿಬಿಟ್ಟು ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಸೊ ಚಿನ್ನಿ ಬಗ್ಗೆ ನಾನು ಸ್ಯಾರಿ ಉಟ್ಕೊಂಡ್ಬಿಟ್ರೆ ಏನೋ ಒಂಥರ ಖುಷಿ, ಎಲ್ಲೋ ಕರ್ಕೊಂಡು ಹೋಗ್ತಾರೆ ಅನ್ನೋ ಥರ. ಸೊ ಫುಲ್ಲು ಮುದ್ದು ಮಾಡ್ಕೋತಾ ಇದ್ಲು ಅಮ್ಮನ್ನ. ಸೊ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ರಶ್ ಇರುತ್ತೆ ಅಂತ ಹೇಳಿಬಿಟ್ಟು. ನೋಡಿದ್ರೆ ಇಡೀ ಮೈಸೂರೇನೇ ಇಲ್ಲಿ ನೆರೆದಿತ್ತು ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಹೊರಗಡೆನೇ ಇಷ್ಟೊಂದು ರಶ್ ಇದೆಯಲ್ಲಪ್ಪ, ಒಳಗಡೆ ಇನ್ನೆಷ್ಟು ರಶ್ ಇರ್ಬೋದು ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇದ್ದೆ ನಾನು. ಸೊ ನಾವು ಎಷ್ಟು ಗಂಟೆ, 4 ಗಂಟೆಗೆ ಹೋದವರು 7 ಗಂಟೆಗೆ ಹೊರಗಡೆ ಬಂದ್ವಿ. ತುಂಬ ಅಂದರೆ ತುಂಬ ದೇವಸ್ಥಾನನ ಅದ್ಭುತವಾಗಿ ರೆಡಿ ಮಾಡಿದರು ಮಾತ್ರ, ನೋಡೋಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಸೊ ಇಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ನಾವು ಹೋಗ್ಬಿಟ್ಟು ಲೈನಲ್ಲಿ ನಿಂತ್ಕೊಂಡು ನೋಡೋ ತನಕ ಚಿನ್ನಿಮ್ಮ ನಿಂತ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟು ಸ್ಪೆಷಲ್ ಟಿಕೆಟ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಅಲ್ಲಿ ಚಿನ್ನಿಮ್ಮ ನಿಂತ್ಕೊತಾನೆ ಇಲ್ಲ. ನೋಡಿ, ಕಂಬಿ ಮೇಲೆ ಹತ್ತೋದು, ಚೇಷ್ಟೆ ಮಾಡೋದು, ಆ ಥರ ಮಾಡ್ತಾಯಿದ್ಲು. ಅದಕ್ಕೆ ಅವ್ರ ಡ್ಯಾಡಿ ಸಾರಿಗೆ ಅವಳ ಕೈನ ಕಟ್ಟಿಬಿಟ್ಟು ಬಿಟ್ಟಿದ್ರು, ತಪ್ಪಿಸ್ಕೊಂಡು ಬಿಡ್ತಾಳೆ ಅಂದ್ಬಿಟ್ಟು. ಸಾರಿ ಕೈ ಕಟ್ಟಿದ್ದೀನಿ, ಎಲ್ಲೂ ಓಟೋಗ್ಬಿಡ್ಬೇಡ ನೀನು ಇರು ಅಂತ ಹೇಳಿಬಿಟ್ಟು. ಸೊ ಸರಿ ಆಯಿತು ಅಂದ್ಬಿಟ್ಟು ಬಂದ್ವಿ. ಸೊ ಸ್ಪೆಷಲ್ ಟಿಕೆಟ್ ತೊಗೊಂಡ್ರು ಕೂಡ ಕ್ಯೂ ಇಷ್ಟಿತ್ತು. ಸೊ ತುಂಬಾ ಹಿಂದೆ ಇದ್ವಿ ಅಂತಲೇ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ, ಚಿನ್ನಿಮ್ಮ ಚಿಕ್ಕವಳಲ್ವ ಇನ್ನು. ಸೊ ನಿಂತ್ಕೊಳ್ಳಲ್ಲ ಪಾಪ, ಯಾಕೆ ಅವಳಿಗೆ ಹಿಂಸೆ ಕೊಡೋದು ಅಂತ ಹೇಳಿಬಿಟ್ಟು ನಾವು ಸ್ಪೆಷಲ್ ಟಿಕೆಟ್ನೇ ತೊಗೊಂಡು ದೇವ್ರ ದರ್ಶನವನ್ನು ಮಾಡೋಣ ಅಂತ ಹೇಳಿಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ದೇವಸ್ಥಾನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು ಅಂದರೆ ಅಷ್ಟು ಚೆನ್ನಾಗಿ ರೆಡಿ ಮಾಡಿದರು. ಭಗವಂತನ ನೋಡ್ಲಿಕ್ಕಂತೂ ಎರಡು ಕಣ್ಣು ಸಾಕಾಗೋದೇ ಇಲ್ಲ, ಅಷ್ಟು ಸಖತ್ತಾಗಿ ರೆಡಿ ಮಾಡಿದರು ದೇವ್ರನ್ನ ಅಂತ ಹೇಳ್ಬೋದು. ಈ ಟೆಂಪಲನ್ನು ಮಿನಿ ತಿರುಪತಿ ಅಂತಲೂ ಕೂಡ ಕರೀತಾರೆ. ಸೊ ಚಿನ್ನಿಮ್ಮ ನಿಂತ್ಕೋತಾ ಇರಲಿಲ್ಲ, ಅದಕ್ಕೆ ಅವ್ರ ಡ್ಯಾಡಿ ಬೇಡ ಬಿಡು ಅಂದ್ಬಿಟ್ಟು ಹೆಗ್ಲ ಮೇಕೆ ಕೂರಿಸ್ಕೊಂಡ್ರು. ಸೊ ನಾವು ಏನು ಟಿಕೆಟ್ ತೊಗೊಂಡ್ರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಲೇಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಇದೆ ಅಂತ ಹೇಳ್ಬಿಟ್ಟು. ಇನ್ನೂ ದೇವ್ರ ಗರ್ಭಗುಡಿ ಒಳಗಡೆ ಇದೆ, ನಾವಿನ್ನು ಗೇಟ್ ಹತ್ರ ಇದ್ದೀವಿ. ಸೊ ಅಕ್ಕಪಕ್ಕ ದೇವರು ಏನಿತ್ತು ಅಲ್ವಾ, ಅದಕ್ಕೂ ಕೂಡ ದೇವಸ್ಥಾನವನ್ನು ತುಂಬ ಅದ್ಭುತವಾಗಿ ಅಲಂಕಾರವನ್ನು ಮಾಡಿದರು. ಸೊ ಹೋಗೋಕೆ ಮುಂಚೆ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡೆ. ಸೊ ನನಗಂತೂ ಕ್ಯೂರಿಯಾಸಿಟಿ ತಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಯಾವಾಗ ದೇವ್ರು ನೋಡ್ತೀನಪ್ಪ, ಯಾವಾಗ ದರ್ಶನ ಮಾಡ್ತೀನೋ ಅಂತ. ಆದ್ರೂ ಫೋನಲ್ಲಿ ಝೂಮ್ ಹಾಕಿ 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 ನೋಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಸೊ ಸ್ವಲ್ಪ ಸ್ವಲ್ಪ ಕಾಣಿಸ್ತಿತ್ತು. ಆಮೇಲೆ ಹೋಗ್ಬಿಟ್ಟು ಹೇಗೋ 10 ಸೆಕೆಂಡ್ ಕೊಟ್ಟರು ಅಷ್ಟೇ ನೋಡಲಿಕ್ಕೆ. ಸೊ ಅಷ್ಟೇ ದೇವ್ರ ಒಂದು ದರ್ಶನವನ್ನು ಮಾಡಲಿಕ್ಕೆ ಆಗಿದ್ದು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಚಿನ್ನಿಮ್ಮ ನನಗೊಂದು ಬಲೂನ್ ಬೇಕು ಡ್ಯಾಡಿ ಅಂತ ಹಠ ಮಾಡ್ತಾಯಿದ್ಲು. ಸೊ ಆಯಿತು ಅಂದ್ಬಿಟ್ಟು ಅವರಪ್ಪನೂ ಕೊಡಿಸಿದ್ರು. ಕೊಡಿಸ್ಕೊಂಡು ಬರ್ತಾ ಇವತ್ತೇನಾದರೂ ಮನೆಗೆ ತೊಗೊಳ್ಬೇಕಲ್ಲ ಅಂತ ಹೇಳಿಬಿಟ್ಟು ಹುಡುಕ್ತಾ ಇದ್ದೆ. ಅಲ್ಲಿ ಒಂದು ಈ ಒಂದು ಮನೆ ಬಾಗಿಲಿಗೆ ಏನು ಭತ್ತದ ತೋರಣ ಅಂತ ಹೇಳ್ತಾರಲ್ವ, ತುಂಬ ಶ್ರೇಷ್ಠ ಇದನ್ನು ಮನೆಗೆ ತಂದರೆ ಅಂತ ಹೇಳಿಬಿಟ್ಟು ತಗೊಂಡು ಬಂದೆ ನಾನು ಇವತ್ತು ಇದನ್ನು ಮನೆಗೆ. ಸೊ ದೇವಸ್ಥಾನದಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಲೈವ್ ಮಾಡಿ 1 ಗಂಟೆ ತನಕ ಜಾಗರಣೆ ಮಾಡಿದೆ ಅಷ್ಟೇ, ಅದ್ರ ಮೇಲೆ ಆಗಲಿಲ್ಲ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಮಲಗಿದ್ದು ಎದ್ದು ನಾನು 10:30 ತನಕನೂ ಟೈಮ್ ಇತ್ತಲ್ಲ ಉಪವಾಸ ಬಿಡೋಕ್ಕೆ, ಅದಕ್ಕೆ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ರೆಸ್ಟ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದು ಬಿಟ್ಟು ಮತ್ತೆ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಕರೆಂಟ್ ಇರಲಿಲ್ಲ ನಾನು ಎದ್ದಾಗ, ಆಮೇಲೆ ಬಂತು ಕರೆಂಟು. ಸೊ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಬಾಳೆಹಣ್ಣು ಸಕ್ಕರೆಯನ್ನು ಇಟ್ಟು ನೈವೇದ್ಯವನ್ನು ಮಾಡಿದೆ. ಟಿಫನ್ಗೆ ಇವತ್ತು ಚಪಾತಿ ಮತ್ತು ತರಕಾರಿ ಪಲ್ಯವನ್ನು ಮಾಡ್ಕೊಂಡಿದ್ದೆ. ಸೊ ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ ಇದೆಲ್ಲ ಹಾಕಿ ಒಂದು ಗೊಜ್ಜು ಥರ ಮಾಡಿದ್ದೆ. ಟೈಮ್ ನೋಡ್ತಾ ಇರ್ಬೋದು, 10:45 ಆಗಿದೆ. ಸೊ ಇವಾಗ 10:30 ಮೇಲೆ ಉಪವಾಸ ಬಿಡ್ಬೋದು ಅಂತ ಹೇಳಿದ್ದೆ ನಾನು ನಿನ್ನೆನೆ. ಸೊ ಇವಾಗ ದೇವ್ರ ಪ್ರಸಾದ ಮತ್ತು ನಾನು ದೇವಸ್ಥಾನದಿಂದ ತೊಗೊಂಡು ಬಂದಿದ್ದು ಸ್ವಲ್ಪ ಪ್ರಸಾದ ಕೂಡ ಇತ್ತು, ಅದನ್ನು ಕೂಡ ತೆಗೆದು ಇಟ್ಕೊಂಡು ನಾನು ಉಪವಾಸವನ್ನು ಬಿಡಲಿಕ್ಕೆ ಅಂತ ಹೇಳಿಬಿಟ್ಟು ಕೂತ್ಕೊಳ್ತಾ ಇದ್ದೀನಿ.
ಸೊ ಇವಾಗ ತಿಂಡಿ ತಿನ್ನಬೇಕು, ಉಪವಾಸ ಬಿಡಬೇಕು ಇವಾಗ. ಸೊ ಸ್ವಲ್ಪನೂ ಹಸಿವಾಗೋದು, ಸುಸ್ತಾಗೋದು ಆ ಥರ ಏನಾಗಲಿಲ್ಲ, ಚೂರು ಚೂರು ಅನ್ನಿಸ್ತಿತ್ತು ಅಷ್ಟೇ. ಸೊ ಫೈನಲಿ ಇವಾಗ ಮುಗಿಸ್ತಾ ಇದ್ದೀನಿ ನಾನು ಉಪವಾಸ ವ್ರತನ. ನೀರು ಕುಡಿದ್ಬಿಟ್ಟು ಫಸ್ಟು ಉಪವಾಸವನ್ನು ಬಿಡ್ತೀನಿ ನಾನು. ಮೊದಲಿಗೆ ದೇವಸ್ಥಾನದಿಂದ ಈಸ್ಕೊಂಡು ಬಂದಿದ್ವಿ ಅಲ್ಲ, ಏನು ಪ್ರಸಾದ ಅದನ್ನು ತಿನ್ಕೊಳ್ತೀನಿ. ನಾನು ಬಾಳೆಹಣ್ಣು ಸಕ್ಕರೆನ ನೈವೇದ್ಯ ಮಾಡಿದ್ದೆ ದೇವರಿಗೆ. ತುಂಬಾ ಚೆನ್ನಾಗಿ ಬಂದಿದೆ ಪ್ರಸಾದ. ಓಕೆ, ತಿಂಡಿ ಮಾಡ್ಕೊಂಡು ಸಿಗ್ತೀನಿ ಆಮೇಲೆ, ಆಯಿತಾ?
ಸೊ ನೋಡಿದ್ರಿ ಎಲ್ಲ, ಇದಾಗಿತ್ತು ನನ್ನ ವೈಕುಂಠ ಏಕಾದಶಿ ದಿನದ ಪೂರ್ತಿ ದಿನದ ವ್ಲಾಗು. ಸೊ ನನಗೆ ಪ್ರತಿ ಸರ್ತಿ ಫೀಲ್ ಆಗುತ್ತೆ, ಯಾವಾಗ ನಾನು ದೇವ್ರ ಮೇಲೆ ಅಪಾರವಾದ ನಂಬಿಕೆ ಭಕ್ತಿಯನ್ನು ಇಟ್ಟು ಮಾಡ್ತೀನೋ ಆವಾಗ ಸ್ವಲ್ಪನೂ ಈ ಥರ ನನಗೆ ಸುಸ್ತಾಗೋದು, ಉಪವಾಸ ಮಾಡೋಕ್ಕಾಗಲ್ಲ ಅನ್ನೋದು ಆ ಥರ ಏನೂ ಆಗೋದೇ ಇಲ್ಲ. ಪ್ರತಿ ಸರ್ತಿನೂ ನನಗೆ ಅನುಭವ ಆಗುತ್ತೆ ಇದು. ಸೊ ಭಗವಂತನ ದಯಾ ಕೃಪಾ ದೃಷ್ಟಿ ನನ್ನ ಮೇಲಿತ್ತು ಅಂತಲೇ ಹೇಳ್ಬೋದು. ಸೊ ಯಾವುದೇ ಥರ ಸುಸ್ತಾಗೋದು, ತಲೆ ಸುತ್ತ ಬೀಳೋದು ಆ ಥರ ಏನೂ ಆಗಲಿಲ್ಲ. ಆರಾಮಾಗಿ ನಾನು ಏನು ಸಂಕಲ್ಪ ಮಾಡಿದ್ನೋ ಆ ವ್ರತನ ಮುಗಿಸಿ ಆರಾಮಾಗಿ ತಿಂಡಿಯನ್ನು ಮುಗಿಸ್ಕೊಂಡು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡೋಕ್ಕಿತ್ತು, ಆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ನಾನು ಇವತ್ತಿನ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ ನಿಮಗೆ I hope ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನೆಕ್ಸ್ಟು ಈವ್ನಿಂಗ್ ಅಷ್ಟೊತ್ತಿಗೆ ವರ್ಷದ ಮೊದಲನೇ ದಿನ ಏನೇನೆಲ್ಲ ಚೇಂಜಸ್ ಮಾಡ್ಕೊಳ್ಬೇಕು ಮುಂದಿನ ಒಂದು ಜೀವನಕ್ಕೆ ಅಂತ ಹೇಳಿಬಿಟ್ಟು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ಆಯಿತಾ? ತಪ್ಪದೆ ನೋಡಿ ಎಲ್ಲರೂ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಟಾಟಾ ಎಲ್ಲರಿಗೂ.